ರಾಜ್ಯದಲ್ಲಿ ಸಿಎಂ ಬದಲಾವಣೆ ಚರ್ಚೆಗಳು ಆಗ್ತಾನೆ ಇವೆ, ತಾವೇನು ಹೇಳ್ತೀರಿ?
ಯಾರು ಹೇಳ್ತಾರೆ? ನೀವು ಹೇಳ್ತಾನೆ ಇದ್ದೀರಿ, ಅದು ಆಗ್ತಾನೆ.
ಅಲ್ಲ, ನಿಮ್ಮವರು ಮಾತಾಡ್ತಿದ್ದಾರಲ್ಲ ಸರ್.
Sir, ಮೀಟರ್ದಂತ
ಅವ್ರು ಮಾತಾಡಿದ್ರೆ ಅವ್ರಿಗೆ ಕೇಳಿ, ನಾನಂತೂ ಮಾತಾಡಿಲ್ಲ.
ವೇಟ್ is wait.
ಸರ್, ಎಪಿಎಂಸಿ ಕಾಯ್ದೆ ತಿದ್ದುಪಡಿ ಆಗಿತ್ತು. ಅದು ಬೆಳಗಾವಿ ಖಾಸಗಿದೊಂದು ಗೊಂದಲ ಇತ್ತು. ಅದೇನು ಬಗೆಹರಿಲ್ಲ ಸರ್, ಒಂದು ವರ್ಷ ಆತು.
ಅದು 4 ಇದಾವೆ ಆ ಥರ ರಾಜ್ಯದಲ್ಲಿ 4 ಇದ್ದಾವೆ.
ಹಾಂ ರೀ.
ಅದಕ್ಕೆ ಬೇರೆ ಆ್ಯಕ್ಟ್ ಮಾಡಿ ಅದನ್ನು ಅಬಾಲಿಷ್ ಮಾಡಿ ಮಾಡಲೇಬೇಕು.
ಹಾಂ
ಯಾಕೆಂದರೆ
ಸರ್, ನಿಮಗೆ ಸರ್ಕಾರಕ್ಕೆ ಬರ್ತಕ್ಕಂಥ ತೆರಿಗೆ ಅದು ಯಾವುದೂ ನಿಯಂತ್ರಣ ಇಲ್ಲ ಅದು.
ನೋಡಿ, ನಿಯಂತ್ರಣ ಇಲ್ಲ ಅಂತಿಲ್ಲ, ನಿಯಂತ್ರಣ ರೆಗ್ಯುಲೇಟ್ ಮಾಡೋಕ್ಕೆ ಬರುತ್ತೆ.
ಹಾಂ
ಬಟ್ ಏನಾಗ್ತದೆ, ಸರ್ಕಾರಿ ಎಪಿಎಂಸಿ ಇರಬೇಕನ್ನೋ ಕಾನ್ಸೆಪ್ಟ್ ಇತ್ತು.
ಹಾಂ,
ಆದರೆ ಇನ್ ಬಿಟ್ವೀನ್ ಅದು ನಿಮ್ಗೆ ಗೊತ್ತಿದೆ, ಲೋಕಸಭೆಯಲ್ಲಿ ಬಿಲ್ ವಿಡ್ರಾ ಮಾಡಿದ ಮೇಲೆ ಆ ಸಂದರ್ಭದಲ್ಲಿ 4 ಪ್ರೈವೇಟ್ ಎಪಿಎಂಸಿ ಬಂದಿದೆ ಅಷ್ಟೇ.
ಅದನ್ನು ಸರಿ ಮಾಡ್ತೀರಾ ಸರ್ ಗೊಂದಲ ಅಂದರೆ ಬೆಳಗಾಂ?
100% 100% ಸರಿ
ಸರ್, ಇವು ವೇಯಿಂಗ್ ಸ್ಕೇಲ್ಗಳು 2 ವರ್ಷ ಆಗ್ತಾವೆ ಹೇಳ್ತಾ ಇದ್ದೀರಿ, ಶುಗರ್ ಫ್ಯಾಕ್ಟ್ರಿಯಲ್ಲಿ ಹಾಕ್ತೀವಿ ಅಂತಂದ್ರೆ ಅನೌನ್ಸ್ಮೆಂಟೇ ಉಳಿದಿದೆ ಸರ್.
ಇಲ್ಲ ರೀ. ಈಗ ಆಲ್ರೆಡಿ ಅನೌನ್ಸ್ಮೆಂಟ್ ಅಲ್ಲ, ಆಲ್ರೆಡಿ ವೇಯಿಂಗ್ ಮೆಷಿನ್ನಲ್ಲಿ 2 ಟೈಪ್ ಇದೆ. ಮೊದಲು ಅನಲಾಗ್ ಸಿಸ್ಟಮ್ ಮೇಲೆ ಈ ವೇಯಿಂಗ್ ಮಷಿನ್ಸು ವೇ ಮಾಡ್ತಿದ್ರು ಫ್ಯಾಕ್ಟ್ರಿಯವರು. ಅದನ್ನೀಗ ಡಿಜಿಟಲೀಕರಣ ಮಾಡಿದ್ದೀವಿ, ಡಿಜಿಟಲ್ ವೇಯಿಂಗ್ ಮಷಿನ್ಸ್ ಮಾಡಿದ್ದೀವಿ. ಆಲ್ಮೋಸ್ಟ್ 72 ಮಷಿನ್ಸು 72 ಫ್ಯಾಕ್ಟ್ರೀಸ್ನಲ್ಲಿ ಆ ಥರ ಮಾಡಿ ಈಗ ಆಗಿದೆ. ಜೊತೆಗೆ ನಾವು ಕೂಡ ಸರ್ಪ್ರೈಸಿಂಗ್ಲಿ ರ್ಯಾಂಡಮ್ ಚೆಕ್ ಮಾಡ್ಬೇಕಂತೇಳಿ ಒಂದು 10 ಕಡೆ ನಾವು ವೇಯಿಂಗ್ ಮಷಿನ್ಸ್ ಹಾಕಬೇಕು ಓನ್ ಅಂಥೇಳಿ ನಾವು ಡಿಸಿಷನ್ ತೊಗೊಂಡಿದ್ದೀವಿ. ಅದರ ಪ್ರಕಾರ ಮೊದಲು ಮೊಬೈಲ್ ಯೂನಿಟ್ 2 ಹಾಕ್ತೀವಿ. ಆಮೇಲೆ ಲೊಕೇಶನ್ಸ್ನಲ್ಲಿ ಎಲ್ಲೆಲ್ಲಿ ಜಾಗ ನಮಗೆ ಸಿಗ್ತವೆ, ಎಲ್ಲೆಲ್ಲಿ ಹೆಚ್ಚು ಫ್ಯಾಕ್ಟ್ರಿ ಇದಾವೆ, ಎಲ್ಲಿ ರೈತರಿಗೆ ಅನುಕೂಲ ಆಗ್ತದೆ ಅಂತ ಲೊಕೇಶನ್ಸ್ ಈಗಾಗಲೇ 5ರಿಂದ 6 ಸೆಲೆಕ್ಟ್ ಆಗಿದೆ. ಇನ್ನೊಂದು 2-3 ಬಾಕಿ ಇದೆ. ಅದು ಮಾಡಿದ್ರೆ ಬರೋ ಸೀಸನ್ನಲ್ಲಿ ಮುಗಿಸ್ತೀವಿ.
Yes sir, thank you sir.
sir, ಸಕ್ಕರೆ ಕಾರ್ಖಾನೆ ಮಾಲೀಕರು ಕೆಲವೊಂದಿಷ್ಟು ಮಾಲೀಕರು ಬಿಲ್ಲನ್ನು ಕೊಡ್ತಿಲ್ಲ ಅನ್ನುವಂಥ
ಇಲ್ಲ, ನಾನು ಹೇಳಿದ್ಮೇಲೆ 80% ಈಗ ಆಲ್ಮೋಸ್ಟ್ ಕ್ಲಿಯರ್ ಮಾಡಿಸಿದ್ದೀವಿ. ಲಾಸ್ಟ್ ಟೈಮ್ 20,500 ಕೋಟಿ ಮೇಲೆ ಇತ್ತು, ಫುಲ್ 100% ಕೊಡಿಸಿದ್ವಿ. UP government ಕೊಡಿಸಿಲ್ಲ, ಮಹಾರಾಷ್ಟ್ರ ಕೊಡಿಸಿಲ್ಲ, ಕರ್ನಾಟಕ ಮಾತ್ರ ಕೊಡಿಸಿದ್ವಿ. ಈ ಸರ್ತಿ ಕೂಡ ಸೀಸನ್ ಮುಗಿಯೋದ್ರೊಳಗೆ ನಾವು 100% ಮಾಡ್ತೀವಿ.
ಮುಂದಿನ ಅವಧಿಗೂ ನಮಗೆ ಸಿಎಂ ಸಿದ್ದರಾಮಯ್ಯನವರ ನೇತೃತ್ವ ಬೇಕಂತೇಳಿ ಸಾಕಷ್ಟು ಜನ ಶಾಸಕರು ಒತ್ತಾಯ ಮಾಡ್ತಾರೆ. ತಾವೇನು ಹೇಳ್ತೀರಿ ಸರ್?
ಯಾರು ಇಲ್ಲ ಅಂತ ಹೇಳಿದ್ದಾರೆ, ಅವರೇ ಇದ್ದಾರಲ್ಲ,
ಮುಂದೂ ಅವರೇ ಬೇಕಂತ.
ಮುಂದಿನ ಸಿಎಂ ಆಗಿ ಅವ್ರ
ಮುಂದೂ ಅವರೇ ಇರ್ಬೋದು, ಅದ್ರಾಗ ಏನು ತಪ್ಪಿದೆ, ಅವರೇ ಇರ್ತಾರೆ.
ಅಂದ್ರೆ 5 ವರ್ಷ ಅವರೇ ಕಂಟಿನ್ಯೂ ಮಾಡ್ತಾರೆ ಸರ್.
ನೋಡಿ, ಈಗ CM ವಿಷಯ ಅದು ಇಲ್ಲಿ ನಾನು ಹೇಳ್ತಕ್ಕಂಥ ಭವಿಷ್ಯ ನುಡಿತಕ್ಕಂಥ CLP ಮತ್ತು ಹೈಕಮಾಂಡ್ ನಿರ್ಣಯ ಮಾಡೋದು. ಅದರಲ್ಲಿ ಎರಡು ಮಾತೇ ಇಲ್ಲ. ಈಗ ಅವರೇ ಪ್ರೆಸೆಂಟ್ CM ಇದ್ದಾರೆ, ಅವರೇ ಮುಂದೆ.
ಯಾಕೆ ಚರ್ಚೆ ಆಗ್ತಿದೆ ಅಂತ ಸರ್ ಪದೇ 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 ನಿರಂತರ?
ಅದು ನನಗೆ ಗೊತ್ತಿಲ್ಲ, ನೀವು ಮೇಲೆ ಮೇಲೆ ಕೇಳ್ತೀರಂತ ಅದು ಚರ್ಚೆ.
ಇಲ್ಲ, ನಿಮ್ಮವರೇ ಹೇಳ್ತಿದಾರಲ್ಲ ಸರ್, ಹಂಗಾಗಿ ನಾವು ಕೇಳ್ತೀವಿ.
ನನಗೂ ಈಗ ಕೇಳಿದ್ರಲ್ಲ, ನಾನು ಹೇಳಿದ್ದೆ ನಿಮಗೆ, ನೀವು ಅವ್ರಿಗೇನು ಕೆಲಸ ಮಾಡೋಕೆ ರಗಡಿದೆ, ಅದನ್ನು ಮಾಡಿದರೆ ಸಾಕು.
ನಿಮ್ಮ ಮಂತ್ರಿಗಳ ಸಚಿವರು ಹೇಳ್ತಾರೆ.
ಇದ್ರ ಬಗ್ಗೆ ಏನು ಅವಶ್ಯಕತೆ ಇಲ್ಲಾರ್ದನ್ನು ಚರ್ಚೆ ಮಾಡಿ ಏನು ಮೈ ಮೇಲೆ ಹಾಕೋದು ಬರುತ್ತೆ.
Okay sir.
Okay.